ಹಾಯ್ ಫ್ರೆಂಡ್, ನಾವಿವತ್ತು ಹೊಂಟಿದೆವು ತಾಂಬಾ ಕಡೆ. ಏನಕ್ಕೆ ಹೊಂಟಿದ್ದೇವೆ ಅಂದ್ರೆ ಅದು ನನಗೂ ಗೊತ್ತಿಲ್ಲ, ಬಟ್ ಹೋದ ಬಳಕ ನಿಮಗೆ ಹೇಳ್ತೀನಿ. ಯಾಕಂದ್ರೆ ನಾನು ನಮ್ಮ ಫ್ರೆಂಡ ಕೂಡಿ ಹೊಂಟಿದ್ದೆವು. ಸುಮ್ಮ ಹಿಂಗೆ ಎಂಜಾಯ್ ಮಾಡ್ಬೇಕಂತ ಹೊಂಟಿದ್ದೆವು. ಯಾಕಂತ ಯಾರು ಕಮೆಂಟ್ ಹಾಕ್ಬಿಡ್ರಿ. ನೋಡಿ ಫ್ರೆಂಡ್ಸ್, ನೋಡಿ ನಮ್ಮ ಊರ ಕಡೆ ಯಾವ ಥರ ಇದೆ ಅಂತ. ತುಂಬ ಒಳ್ಳೆ ಒಳ್ಳೆ ಪ್ಲೇಸ್ ಇದೆ ನೋಡಿ. ನಮ್ಮ ಇಂಗ್ಳಿಗೆ ಹಳ್ಳತ್ತಿದು ಯಾವಾಗಲೂ ತುಂಬುತ್ತೆ. ನಾವು ಬಂದೇವು ಇವತ್ತು. ನೋಡಿ ಇಂಗ್ಳಿ ಗ್ರಾಮ ಇದು. ಹಲೋ ಇಂಗ್ಳಿ ಗ್ರಾಮ್. ನಮ್ಮ ಫ್ರೆಂಡ್ ಎಲ್ಲಿ ಮುತ್ತಿನ ತೋರ್ಸಲಾಗ್ಯಾನ. ನಾ ಎಲ್ಲ ಹೇಳ್ದೆ ನೋಡಿ ನೋಡು ನೋಡು ಒಂದು ಸಲ ರೀ ಅಂತ ನೋಡಲಿಲ್ಲ. ಹೊಂಟೇವು ನೋಡಿ. ನಮ್ಮ ಊರದು ಎನ್ ಎಚ್ ಫೋರ್ ವೇ ಆಗೋದು ಯಾವ ಥರ ಇದೆ ರೋಡು. ಹೇಳ್ದ, ನಾನು ಹೇಳ್ದೆ ಬೇಡಪ್ಪ ಬೇಡಪ್ಪ ಅಂತ ಕೇಳಿಲ್ಲ. ನಮ್ಮ ದೋಸ್ತೆ ಹಿಂಗೆ ಹೋತ ಹೋತ ಅಂತೇಳಿ ನಡ ಹಾದಿನ ತೊಗೊಂಡು ಹೋಗಿ ಬ್ಯಾಡ ಅಂದ್ರೆ ಕೇಳಿಲ್ಲ. ನಮಗೆ ನಮ್ಮ ರವಿ ಸೌಕರ್ ಅಂತಾರ, ಬ್ಯಾಡ್ರೋ ಬ್ಯಾಡ್ರೋ ಅಂತ ಕೇಳಿಲ್ಲ. ಏ ನಡಿ ನೋಡಮಂತ ಈ ಕಡೆ ಬಂದೆವು. ಹೊಟ್ಟೆ ಹಾದಿನೇ ಸಿಗ್ತಾ ಇಲ್ಲ. ಸುತ್ತಾಡಿ ಸುತ್ತಾಡಿ ಮತ್ತೆ ಹೊಳ್ಳಿ ಇಲ್ಲೇ ನಮ್ಮ ಮೈನಾಳ್ ರೋಡಿಗೆ ಬಂದೆವು. ನಾವು ಹೋಗ್ಬೇಕಂದ್ರೆ ಡಿಗ್ಗಿ ಬಾಯ್ ತಕ್ಕ ಹಂಗೆ ಹೋಗಿ ಹೋತು ಅಂತೇವೆ. ಆದರೆ ಹೋಗಲ್ಲ, ಯಾರು ಹೋಗ್ಬೇಡ್ರಿ ಆ ಕಡೆ. ನೋಡಿ ನಮ್ಮ ಸಿದ್ಲಿಂಗ ಮುತ್ಯಂದು ಮಹಾದ್ವಾರ ಇದು. ಕನಕದಾಸ್ ಸರ್ಕಲ್ ನಮ್ಮ ಇಂಡಿಯಲ್ಲಿ. ನೋಡಿ ಯಾವ ಥರ ಇದೆ. ಹಾಗೆ ಮುಂದ್ಗಡೆ ಬಂದರೆ ನಮ್ಮ ಬಸವೇಶ್ವರ ಸರ್ಕಲ್ ಬರುತ್ತೆ. ಇಂಡಿಯನ್ ಈ ಸದ್ದ ಫುಲ್ಲು ಇಂಪ್ರೂವ್ ಆಗಿದೆ. ಅದ್ರಾಗ ಜಿಲ್ಲಾ ಮಾಡಕ್ಕೆ ಹೊಂಟಿದಾರಲ್ಲ ನೋಡಿ. ನಮ್ಮ ವಿಶ್ವಗುರು ಬಸವಣ್ಣನವರ ತಳಿ ಯಾವ ಥರ ಇದೆ ನಮ್ಮ ಇಂಡಿಯಲ್ಲಿ. ನಮ್ಮ ದೇವರು ಸುಮ್ಮನೆ ನಮ್ಮ ದೇವರು ಅಂದರೆ ಮುತ್ತಿಡ್ತಾನೆ.
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ನಮ್ಮ ಸರ್ಕಲ್ದಾಗ ನೋಡೋಕಪ್ಪ, ಬಸವೇಶ್ವರ ಸರ್ಕಲ್ ಫುಲ್ ಫೇಮಸ್ ಇದೆ. ಹಾಗೆ ಮುಂದ್ಗಡೆ ಹೊಂಟೇವು ನಾವು, ರೂಗಿ ರೋಡ್ ಹೊಂಟೇವು. ಹಾಗೆ ಮುಂದ್ಗಡೆ ಹೊಂಟೇವು. ಮತ್ತು ಬಿಜಾಪುರ ರೋಡ್ ಇದು ಇನ್ನೂ ಚಲ್ತಿಯಲ್ಲಿದೆ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಮಾಡೋದೊಳಕ್ಕೆ ಅದು ನಾವಂತರೂ ನಾವು ಈ ರೋಡ್ನಾಗ ಹಾಯಲ್ಲ ಅಂತ ಅನಿಸ್ತದೆ. ಆ ಥರ ನಡೀತದೆ ರೋಡು. ಇನ್ನೂ ದೊಡ್ಡದಾಗದ. ಬಂದೇವು ನೋಡಿ. ನೋಡ್ರಿ ಹೇಗಿದೆ ನಮ್ಮ ರೂಗಿ ದಾಟಿ ಬಂದೆವು. ನೋಡಿ ತಾಂಬಾ ತಾಂಬಾ ಬ್ರಿಡ್ಜ್ ನೋಡಿ ಯಾವ ಥರ ಇದೆ. ನೀರಂತೂ ಕಂಟಿನ್ಯೂ ಈ ಥರ ಇರುತ್ತೆ ಇಲ್ಲಿ, ಏನು ಹೇಳಪ್ಲಿಲ್ಲ, ಆ ಥರ ನೀರಿದೆ. ಹಾಗೆ ಬಂದೆವು ನಾವು. ಇಂಡಿಯಲ್ಲಿ ಪೆಟ್ರೋಲ್ ಹಾಕ್ಬೇಕಂದ್ರೆ ಹಾಗೆ ಮಾತಿನಲ್ಲಿ ಹಾಗೆ ಮರೆತು ತಾಂಬಕ್ಕೆ ತನಕ ಬಂದೆವು. ಏ ಇಲ್ಲ ಅದು ಪೆಟ್ರೋಲ್ ತಾಂಬಕ್ಕೆ ಬಂದು ಪೆಟ್ರೋಲ್ ಹಾಕ್ತಾ ಇದ್ದೆವು. ನೋಡಿ ಇಲ್ಲಿ ಅದು ಹೊಡಿ ಪೆಟ್ರೋಲ್ ಪಂಪ್, ಅದು ನಮ್ಮ ದೋಸ್ತ ಅದ. ಇಂಡಿಕ್ಕಿಂತ ಏನು ಜೋರಿದೆ ಕಾಣಿಸ್ತದೆ ನಿಂಬೆಯಲ್ಲಿ, ಇಲ್ಲಿ ಮರ ನಿಂಬೆ. ಪೆಟ್ರೋಲ್ ನೋಡಿ ಎಷ್ಟು ಜನ ಇದ್ದಾರೆ. ಪೆಟ್ರೋಲ್ ಹಾಕೊಂಡು ಕ್ಯೂ ನಿಂತೇವು ನಾವು. ಅಂತಿಂತ ಪೆಟ್ರೋಲ್ ಹಾಕೊಂಡು ಬರೋದಕ್ಕೆ ಪಂಚರ್ ಆಗಿತ್ತು ಗಾಡಿನ. ಅಯ್ಯಪ್ಪ ನಮ್ಮ ಟೈಮ್ ಖರಾಬ್ ಇದೆ ಇವತ್ತು ಅಂತಂದೆವು. ಅದು ಪಂಚರ್ ತಕ್ಕೋಬೇಕಂದ್ರೆ ಆ ಮುತ್ತೆ ಹೇಳ್ದ. ಆ ಮುತ್ತೆ ಹೇಳಿದ್ದು ತತ್ವದ ಮಾತು ಹೇಳ್ದವ ಅಂಥೇಳಿ. ಆ ತತ್ವದ ಮಾತು ಕೇಳಿದ್ರೆ ಮನ್ಸಿಗೆ ಒಂಥರ ಆಯಿತು. ಹಾಗೆ ನಮ್ಮ ರವಿ ಸಾವ್ಕಾರನು ಅದೇ ಥರ ಹೇಳ್ದ. ತತ್ವದ ಮಾತು ಕೇಳಿ ನನಗಂತೂ ತುಂಬ ಖುಷಿ ಆಯಿತು. ಈ ಮುತ್ತಿನ ಮಾತು ಕೇಳಿದ್ರೆ ಈ ವಯಸ್ಸಿನಾಗ ಈ ಥರ ದುಡಿತಾನಲ್ಲ, ಇವ್ರಿಗೆ ನಾವೇನು ಹೇಳಿದ್ರೆ ಕಮ್ಮಿನೇ ಇವ್ರ ಬಗ್ಗೆ. ತುಂಬ ಒಳ್ಳೆ ಮನಸ್ಸಿದೆ ಈ ಮುತ್ಯವನು. ನೋಡಿ ನಮ್ಮ ಸಾವ್ಕಾರನು, ನಮ್ಮ ನಾಗಪ್ಪ ತೆನಾಳಿಯವರು ಇವರೆಲ್ಲರೂ ಕೂಡಿ ಒಂದು ಸ್ವಲ್ಪ ಮಾತಾಡಿದೆವು. ಮುತ್ತೆ ಕೇಳಿದೆವು, ಮುತ್ತೆ ಯಾಕೆ ಮುತ್ತೆ ಇದಕ್ಕಂದು ಕೇಳಿಲ್ಲ. ಬಂದೆವು ಹಾಗೆ ಮುಂದೆ. ಇದು ಯಾವ್ರಂತ ನೀವೇ ಕಮೆಂಟ್ ಮಾಡಿ. ಹಾಗೆ ಮುಂದ್ಗಡೆ ಬಂದು ನೋಡಿ ಈ ಊರಲ್ಲಿ ಕುರುಗಳು ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ಇದು ಯಾವ ಊರಂತ ಕಮೆಂಟ್ ಮಾಡಿ. Okay bye, last bye friend, ಎಲ್ಲರಿಗೂ ಶುಭವಾಗಲಿ, ಬಾಯ್.